ಹಾಯ್ ಫ್ರೆಂಡ್ಸ್ ಇವತ್ತು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಹೆಲ್ತ್ ಲೈಸೆನ್ಸ್ ಟ್ರಾನ್ಸ್ಫರ್ ಇನ್ ಯು ಎ ಬಗ್ಗೆ ನಾವು ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ಅಂದ್ರೆ ನರ್ಸ್ ಡಾಕ್ಟರ್ಸ್ ಟೆಕ್ನಿಷಿಯನ್ ಯು ಎ ನಲ್ಲಿ ವರ್ಕ್ ಮಾಡಬೇಕು ಅಂದ್ರೆ ಲೈಸೆನ್ಸ್ ಕಂಪಲ್ಸರಿ ಆಗಿ ಬೇಕಾಗುತ್ತೆ ಆ ಲೈಸೆನ್ಸ್ ಯಾವ ಎಮಿರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ದುಬೈ ಅಬುದಾಬಿ ಎಚ್ ಎಲ್ಲದಕ್ಕೂ ಬೇರೆ ಬೇರೆ ಲೈಸೆನ್ಸ್ ಇರುತ್ತೆ ಸೊ ತುಂಬಾ ಜನ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ ದುಬೈ ಟು ಅಬುದಾಬಿ ಅಬುದಾಬಿ ಟು ಎಮ್ ಎಚ್ ಎಮ್ ಎಚ್ ಟು ಡಿ ಎಚ್ ಎ ಬಟ್ ಯಾರಿಗಾದ್ರೂ ಲೈಸೆನ್ಸ್ ಟ್ರಾನ್ಸ್ಫರ್ ಬಗ್ಗೆ ಕನ್ಫ್ಯೂಷನ್ ಇದ್ರೆ ಟುಡೇಸ್ ವಿಡಿಯೋ ಈಸ್ ಫಾರ್ ಯು ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ಈಚ್ ಪಾಯಿಂಟ್ ನ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀವಿ ಯು ಎ ನಲ್ಲಿ ಟೋಟಲ್ ಸೆವೆನ್ ಎಮಿರೇಟ್ಸ್ ಇದೆ ಅಬುದಾಬಿ ಕ್ಯಾಪಿಟಲ್ ಸಿಟಿ ಇಲ್ಲಿ ವರ್ಕ್ ಮಾಡೋಕೆ ಡಿಒ ಎಚ್ ಡಿಪಾರ್ಟ್ಮೆಂಟ್ ಆಫ್ ಹೆಲ್ತ್ ಲೈಸೆನ್ಸ್ ಇರಬೇಕು ಮುಂಚೆ ದಿನ ಹ್ಯಾಡ್ ಅಂತ ಕರಿತಾ ಇದ್ರು ಇವಾಗ ಇದು ಡಿಒ ಎಚ್ ಆಗಿದೆ ಸೊ ಸೆಕೆಂಡ್ ಇಸ್ ದುಬೈಲಿ ವರ್ಕ್ ಮಾಡೋದಕ್ಕೆ ಡಿ ಎಚ್ ಎ ಲೈಸೆನ್ಸ್ ಇರಬೇಕು ದುಬೈ ಹೆಲ್ತ್ ಅಥಾರಿಟಿ ಶಾರ್ಜಾ ನಲ್ಲಿ ವರ್ಕ್ ಮಾಡೋದಕ್ಕೆ ಇದು ಶಾರ್ಜಾ ಹೆಲ್ತ್ ಅಥಾರಿಟಿ ಲೈಸೆನ್ಸ್ ಆರ್ ಎಮ್ ಎಚ್ ಲೈಸೆನ್ಸ್ ಇರಬೇಕು ಅಜ್ಮನ್ ಉಮಲ್ ಕುವನ್ ರಸಲ್ ಖಾಯಿಮಾ ಫುಜಾಯ ಈ ಕಂಟ್ರೀಸ್ ನಲ್ಲಿ ವರ್ಕ್ ಮಾಡೋದಕ್ಕೆ ಎಮ್ ಓ ಎಚ್ ಲೈಸೆನ್ಸ್ ಸಾಕಾಗುತ್ತೆ ಸೊ ಲೈಸೆನ್ಸ್ ಟ್ರಾನ್ಸ್ಫರ್ ಬಗ್ಗೆ ಹೇಳೋದಾದ್ರೆ ಅಬುದಾಬಿ ಟು ದುಬೈ ಲೈಸೆನ್ಸ್ ಟ್ರಾನ್ಸ್ಫಾರ್ಮ್ ನೀವು ಅಬುದಾಬಿಯಲ್ಲಿ ವರ್ಕ್ ಮಾಡ್ತಾ ಇದ್ರ ಅನ್ಕೊಳ್ಳಿ ಆ್ಯಂಡ್ ನಾವು ಯು ಗಾಟ್ ಜಾಬ್ ಇನ್ ದುಬೈ ದೆನ್ ಯು ನೀಡ್ ಟು ಟ್ರಾನ್ಸ್ಫರ್ ಒ ಎಚ್ ಲೈಸೆನ್ಸ್ ಟು ಡಿ ಎಚ್ ಎ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಮಿನಿಮಮ್ ತ್ರೀ ಟು ಸಿಕ್ಸ್ ಮಂತ್ಸ್ ಡಿ ಒ ಎಚ್ ಫೆಸಿಲಿಟಿಯಿಂದ ಬೇಕಾಗುತ್ತೆ ಅದರ ಜೊತೆಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ विदिन्क् मंथ यू इन द व्यीड गुड स्टैंडिंग सर्टिफिकेट बे अदा यु कैन अच्छे एलिजिबिलेट ने ट्रांसफर प्रोसेस निम्ह वाली यू कैन अंडर इन एम एम ओ एच इवाल सर्टिफिकेट को जस्ट

your dha eligibility letter will not be cancelled so you can search for job in both moh and dha areas important note for specialist doctor specialist do or consulting doctors not general practitioner if they don't have dha experience but just pass the exam then moh written exam is exempted but oral na attend Marbeka. DHA to DOH transfer. If you want to transfer your DHA license to DOH, minimum 3 to 6 experience. DHA facility compulsory and valid good standing certificate. Mathi recent experience letter. Experience ill andre DOH transfer dilla. So next is DOH to dh ಟ್ರಾನ್ಸ್ಫರ್ ಸೇಮ್ ರೂಲ್ಸ್ ಅಪ್ಲೈ ಆಗುತ್ತೆ ಮಿನಿಮಮ್ ತ್ರೀ ಟು ಸಿಕ್ಸ್ ಮಂತ್ಸ್ ಎಕ್ಸ್ಪೀರಿಯನ್ಸ್ ಡಿಒ ಎಚ್ ಇಂದ ಬೇಕು ಅಂಡ್ ವ್ಯಾಲಿಡ್ ಗುಡ್ ಸ್ಟ್ಯಾಂಡಿಂಗ್ ಸರ್ಟಿಫಿಕೇಟ್ ದೆನ್ ಯು ಕ್ಯಾನ್ ಅಪ್ಲೈ ಫಾರ್ ಡಿ ಎಚ್ ಎಲಿಜಿಬಿಲಿಟಿ ಲೆಟರ್ ಆಫ್ ಡಿಒ ಎಚ್ ಟು ಎಮ್ಓ ಎಚ್ ಟ್ರಾನ್ಸ್ಫರ್ ಇಲ್ಲಿ ಎರಡು ಕೇಸಸ್ ಇದೆ ಆಕ್ಟಿವ್ ಎಚ್ ಲೈಸೆನ್ಸ್ ಇದ್ರೆ ಯು ಕ್ಯಾನ್ ಅಪ್ಲೈ ಫಾರ್ ಆರ್ ನಂಬರ್ ಫಾರ್ ಎಂ ಎಚ್ ಆ್ಯಂಡ್ ಎಮ್ಓ ಎಚ್ ಫೆಸಿಲಿಟಿ ಆಕ್ಟಿವೇಟ್ಸ್ ಐತೆ if your doh license is canceled and you have three to six months experience and good standing certificate, you can apply for moh evaluation certificate. okay, next is moh to dha or doh transfer. you need minimum three to six months experience. any moh hospital or clinic valid good standing certificate. ट्रांसफर यूली लाइस ट्रांसफर स्लटली कन्फ्यूसंग आगे बट प्रॉपर प्रोसेस प्रोसेगे आगे मिनिमम थ्री टू सिंथ एक्सपीरियंस गुड स्टैंडिंग सर्टिफिकेट एक्सपीरियंस व्यलीजिबिलेट ಎಲಿಜಿಬಿಲಿಟಿ ಲೆಟರ್ ಇದ್ರೆ ಎಮ್ ಓ ಎಚ್ ಇವ್ಯಾಲ್ಯೂಯೇಷನ್ ಗೆ ಅಪ್ಲೈ ಮಾಡ್ಬೋದು ಎಕ್ಸ್ಪೀರಿಯನ್ಸ್ ಇದ್ರೆ ಈಸಿ ಆಗುತ್ತೆ ಡಾಕ್ಟರ್ ಸ್ಪೆಷಲಿಸ್ಟ್ ಮಾತ್ರ ಓರಲ್ ನ ಅಟೆಂಡ್ ಮಾಡಬೇಕಾಗತ್ತೆ ಸ್ಟಿಲ್ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಸಪೋರ್ಟ್ ಏನಾದ್ರೂ ಬೇಕಿದ್ರೆ ಫಾರಿನ್ ಪರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ என்ன ஹெல் கேர் ரிலேட்டா நீங்கள் கமெண்ட்ஸ் கேள்வி ஃபார் யோர் காரியர்